ಟನ್ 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 ಕೇಳಿ ಕಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ. ಕ್ಷಣ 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 ಬೆಳಕು ಸಿಕ್ಕರೆ ತಾರೆಯಾಗಿ ಮಿನುಗುತ್ತೀಯೇ ನೀನು.
ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ. ಕ್ಷಣ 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 ಬೆಳಕು ಸಿಕ್ಕರೆ ತಾರೆಯಾಗಿ ಮಿನುಗುತ್ತಿದೆ ನೀನು.
ನಮಸ್ಕಾರ, ನನ್ನ ಹೆಸರು ಸುನೀತಾ ಅಂತೇಳಿ. ನಾನು ಇಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮಾದಾಪುರದಲ್ಲಿ ಮೂರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಆದಷ್ಟು ನಾವು ಬಂದಾಗಿಂದ ಒಂದಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಬೇಕು ಹಾಗೂ ಗುಣಮಟ್ಟದ ಶಿಕ್ಷಣ ನೀಡಬೇಕು ಅಂಥೇಳಿ ನಮ್ಮ ಒತ್ತಾಸೆ ಆಗಿದೆ. ಅದರಂತೆ ನಾವಿಬ್ಬರು ಶಿಕ್ಷಕಿಯರು ಇಲ್ಲಿ ಕಾರ್ಯೋನ್ಮುಖರಾಗಿದ್ದೀವಿ ಅಂತೇಳಿ ಹೇಳ್ತಾ ವಂದನೆ.
ಕಾಪಿ ಮತ್ತು ಪುಸ್ತಕವೆಲ್ಲ
ಶಾಲೆ ಕೊಡುವುದು, ಶಾಲೆ ಕೊಡುವುದು,
ಸಮವಸ್ತ್ರ ಕೂಡ ನಿಮ್ಮ.
ಶಾಲೆ ಕೊಡುವುದು, ಶಾಲೆ ಕೊಡುವುದು.
ನಮಸ್ಕಾರ, ನನ್ನ ಹೆಸರು ಹಾಲಪ್ಪ ಅಂತೇಳಿ. ನಾನು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಎಸ್ ಡಿ ಎಮ್ ಸಿ ಅಧ್ಯಕ್ಷರು. ನಮ್ಮ ಶಾಲೆಗೆ ಈಗ ಆರ್ ಕೆ ಫೌಂಡೇಶನ್ ಅವರಿಂದ ಇದು ಕಂಪ್ಯೂಟ್ರು ಹಾಗೂ ಹೋಮ್ ಥಿಯೇಟರ್ ಇವೆಲ್ಲ ಕೊಟ್ಟಿ ಕೊಟ್ಟಿರ್ತಾರೆ. ಹಾಗೆಯೇ ನಮ್ಮ ಶಾಲೆಯಲ್ಲಿ ಕ್ರೀಡಾ ಸಾಮಗ್ರಿಗಳು ಹಾಗೂ ಬ್ಯಾಗ್ಗಳು, ನೋಟ್ ಪುಸ್ತಕಗಳು ಈಗ ಹಲವಾರು ದಾನಿಗಳಿಂದ ನಮ್ಮ ಶಾಲೆಗೆ ಕೊಟ್ಟಿರ್ತಾರೆ. ಜೊತೆಗೆ ಹಾಗೆಯೇ ನಮ್ಮ ಶಾಲೆಯಲ್ಲಿ ಹಾಜರಾತಿ ಸಂಖ್ಯೆ ಕಡಿಮೆ ಇದೆ. ಇದರ ಬಗ್ಗೆ ನಾವು ಹೆಚ್ಚಿನ ಒಂದು ಜವಾಬ್ದಾರಿಯನ್ನು ತೆಗೆದುಕೊಂಡು ನಾವು ಎಸ್ ಡಿ ಎಮ್ ಸಿ ವತಿಯಿಂದ ಬರ್ತಕ್ಕಂಥ ಮಕ್ಕಳುಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಸರ್ಕಾರಿ ಶಾಲೆಗಳಿಗೆ ಸೇರಿಸ್ಕೋಬೇಕು ಅನ್ನೋ ಲೆಕ್ಕದಲ್ಲಿ ಎಸ್ ಡಿ ಎಮ್ ಸಿ ಎಲ್ಲ ಒಂದು ಮೀಟಿಂಗನ್ನು ಮಾಡಿದ್ದೇವೆ. ಆ ನಿಟ್ಟಿನಲ್ಲಿ ನಾವು ಎಲ್ಲ ಸೇರಿ ಒಂದು ಶ್ರಮ ವಹಿಸಿ ಈ ಒಂದು ಶಾಲೆಯ ಒಂದು ಅಭಿವೃದ್ಧಿ ಕಡೆ ಹೆಚ್ಚಿನ ಒಂದು ಗಮನವನ್ನು ಕೊಟ್ಟು ಈ ಶಾಲೆಯ ಒಂದು ಏಳಿಗೆಗೆ ಹಾಗೂ ಮಕ್ಕಳ ವಿದ್ಯಾಭ್ಯಾಸವನ್ನು ಒಳ್ಳೆಯ ರೀತಿಯಲ್ಲಿ ನಡೆಸಲಿಕ್ಕೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಆಲ್ರೆಡಿ ಬಂದಿರುತ್ತೆ. ಹೀಗಾಗಿ ನಮ್ಮ ಶಾಲೆಯ ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚಿನ ಒಂದು ಗಮನ ಕೊಟ್ಟು ನಮ್ಮ ಶಿಕ್ಷಕ ವೃಂದದವರು ಕೂಡ ಇದ್ರ ಬಗ್ಗೆ ಭಾಳ ಕಾಳಜಿಯನ್ನು ವಹಿಸಿ ಒಳ್ಳೆಯ ರೀತಿಯಲ್ಲಿ ಶಾಲಾ ಶಿಕ್ಷಣ ವರ್ಷವನ್ನು ಮಾಡ್ತಾಯಿದ್ದಾರೆ. ಇದೇ ರೀತಿ ಒಳ್ಳೆಯ ರೀತಿ ಮುಂದುವರಿಲಿ ಅಂತ ಹೇಳ್ತಾ ಈ ಎರಡು ನನ್ನ ಮಾತುಗಳನ್ನು ಮುಗಿಸಿದ್ದೇನೆ. ಜೈ ಹಿಂದ್, ಜೈ ಭಾರತ.
ಶಾಲೆಯು ಮನೆಯಿಂದ ದೂರವಿಲ್ಲ,
ಕಡಿಮೆ ಆಯ್ತು ಅಂತರ,
ತಲುಪುವೆ ಶಾಲೆಯ ಗೇಟಿನ ತನಕ.
ತುಸುವೆ ನಡಿಗೆ ಸಾಕು.
ಪ್ರೀತಿ ಹಾಗೂ ಅಕ್ಕರೆಯಿಂದ ಕಲಿಸುವ ನಿಮಗೆ ಶಿಕ್ಷಕರೇ ದಾರಿದೀಪ.
ನಿಜ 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 ಇದುವೇ ನೀತಿಯು, ಶಿಕ್ಷಕರು ಮಕ್ಕಳಿಗೆ ಶಿಕ್ಷೆಯ ನೀಡೋದಿಲ್ಲ.
ನನ್ನ ಹೆಸರು ಪ್ರಣತಿ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮಾದಾಪುರ. ನಮ್ಮ ಶಾಲೆಗೆ ಸ್ಮಾರ್ಟ್ ಕ್ಲಾಸ್ ಬಂದಿದೆ. ಸಾಮಗ್ರಿಗಳು, ನೋಟ್ ಪುಸ್ತಕಗಳು, ಬ್ಯಾಗ್ಗಳು ನೀಡುತ್ತಾರೆ. ನಮಗೆಲ್ಲ ತುಂಬಾ ಖುಷಿಯಾಗಿದೆ. ನಮಗೆ ಒಳ್ಳೆ ಶಿಕ್ಷಣ ಸಿಗ್ತಿದೆ. ನಾವೆಲ್ಲರೂ ಚೆನ್ನಾಗಿ ಓದ್ತೀವಿ. ನಮ್ಮ ಶಾಲೆ ನಮ್ಮ ಹೆಮ್ಮೆ.
ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ.
ಲೈಬ್ರರಿಲಿ ಓದೋದಿದ್ದರೆ
ಶಾಲೆ ಕೊಡುವುದು ಶಾಲೆ ಕೊಡುವುದು,
ಕ್ಷೀರಭಾಗ್ಯ ಬಿಸಿಯೂಟ,
ಅರೆ ಶಾಲೆ ಕೊಡುವುದು ಶಾಲೆ ಕೊಡುವುದು. ಪಾಠದ ಜೊತೆಗೆ ಆಟ ಕೂಡ ಮಕ್ಕಳೇ ನಿಮಗೆ ಇದೆ.
ಹೆಣ್ಣು ಮಕ್ಕಳಿಗೆ ವಿಶೇಷ ಕಾಳಜಿ, ರಕ್ಷಣೆಯು ಇಲ್ಲಿ ಇದೆ.
ಕಲಿತವರೆಲ್ಲ ಮುಂದೆ ಹೋಗುವರು, ಆಗ ಬಲವಾಗುವುದು ಭಾರತ.
ಮನೆ ಮನೆಗೆ ಶಿಕ್ಷಣ ಪಸರಿಸಿದಾಗ ಬಡವ ಬಲ್ಲಿದರು ಒಂದೇ ಆಕಾರಲ್ಲ.
ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ.
ಬನ್ನಿ ಕರೆಯುತ್ತಿದೆ ಶಾಲೆ,
ಬನ್ನಿ ಕರೆಯುತ್ತಿದೆ ಶಾಲೆ, ಬನ್ನಿ ಕರೆಯುತ್ತಿದೆ ಶಾಲೆ.
ಬನ್ನಿ ಕರೆಯುತ್ತಿದೆ ಶಾಲೆ.
Ton ton ton.
ಶಿಕ್ಷಣ ನನ್ನ ಹಕ್ಕು.